ನಮಸ್ತೆ ಎಲ್ಲರಿಗೂ. ಸೊ ನನ್ನ ಹೆಸರು ಸರೋಜಾ ಅಂತ ಹೇಳ್ಬಿಟ್ಟು ನಾನು ಬೆಂಗಳೂರು RT ನಗರದಿಂದ ಬರ್ತಾ ಇದ್ದೀನಿ. ಸೊ ನನ್ನ ಇಲ್ಲಿ ಮೇನ್ ಬರೋದಕ್ಕೆ ಉದ್ದೇಶ ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ಕಷ್ಟ ಅಂತಂದಾಗ ದೇವ್ರು ನಂಬ್ಕೊಂಡು ನಾವು ದೇವ್ರು ಇದ್ದಾರೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಹೋಗ್ತೀವಿ. ಸೊ ಅದೇ ಥರ ನಾವು ಮನೆ ದೇವರು ಚಾಮುಂಡೇಶ್ವರಿ ತಾಯಿನೇ ತುಂಬ ನಂಬ್ಕೊಂಡು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಸೊ ನನಗೆ ಹಲವಾರು ವರ್ಷಗಳಿಂದ ತುಂಬ ಆರೋಗ್ಯ ಸಮಸ್ಯೆಗಳಿತ್ತು. ಸೊ ಹೀಗೆ ನಾನು ಒಂದು ಸಲ ಇಲ್ಲಿ ಬಂದು ತಾಯಿನ ದರ್ಶನ ಮಾಡಿಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಒಂದು ಗಟ್ಟಿ ನಂಬಿಕೆಯಿಂದ ನಾನು ಇಲ್ಲಿ ತನಕ ಬಂದೆ. ಸೊ ಬಂದಿದ್ದಕ್ಕೆ ನನಗೆ ಆ ತಾಯಿ ಆಶೀರ್ವಾದ ಮಾಡಿ ನನ್ನ ಆರೋಗ್ಯ ಸಮಸ್ಯೆಗಳೆಲ್ಲ ಪರಿಹಾರ ಆಯಿತು. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಮನುಷ್ಯನಿಗೆ ಇವತ್ತು ದುಡ್ಡಿನ ಸಮಸ್ಯೆ ತುಂಬ ಇದೆ. ಸೊ ಹಾಗಾಗಿ ನಾನು ನನ್ನ ಕಷ್ಟಗಳು ಏನೇ ಇದ್ರೂ ಫಸ್ಟು ನಾನು ನನ್ನ ತಾಯಿಯಲ್ಲಿ ಒಂದು ಹರಕೆ ಕಟ್ಕೊಳ್ತೀನಿ, ತಾಯಿ ನನ್ನ ಕೆಲಸಗಳೆಲ್ಲ ಮಾಡಿಕೊಡು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾವು ಪ್ರತಿ ವರ್ಷ ಇಲ್ಲಿ ಬಂದು ಆ ತಾಯಿಗೆ ಒಂದು ಹರಕೆ ಸಲ್ಲಿಸ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಮಗಿರೋಂಥ ಎಲ್ಲ ಸಮಸ್ಯೆಗಳಿಗೂ ಒಂದು ಒಳ್ಳೆ ಪರಿಹಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಂಬಿ ಬಂದಂಥ ಪ್ರತಿಯೊಬ್ಬರಿಗೂ ಸಮೇತ ಒಳ್ಳೆ ಆಶೀರ್ವಾದ ಮಾಡಿ ಒಳ್ಳೆ ದಾರಿದೀಪ ಆಗಿ ಆ ತಾಯಿ ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ಇಲ್ಲಿ ಪ್ರತ್ಯಕ್ಷವಾಗಿ ನಾವೇನಾದ್ರು ನೋಡಬೇಕು ಕೇಳಬೇಕು ಅಂತಂದಾಗ ಬಸಪ್ಪನವರಿದ್ದಾರೆ. ಸೊ ಅವ್ರ ಹತ್ರ ಹೋಗ್ಬಿಟ್ಟು ನಾವು ಭಕ್ತಿಯಿಂದ ಬೇಡ್ಕೊಂಡು ಕಣ್ಮುಚ್ಕೊಂಡು ಆ ತಾಯಿ ಅಯ್ಯಪ್ಪನ ಮುಂದೆ ಕೂತ್ಕೊಂಡು ಕೇಳ್ಕೊಂಡಾಗ ಸೊ ಅಯ್ಯಪ್ಪ ನಮ್ಮ ಕೆಲಸ ಆಗುತ್ತೆ ಅನ್ನೋ ಒಂದು ಸೂಚನೆ ಆ ತಂದೆ ಗೊತ್ತಾಗುತ್ತೆ. ಸೊ ಅದೇ ಥರ ಅವರು ನಮಗೆ ಬಲಗಾಲ ಎತ್ತಿ ಇಟ್ಬಿಟ್ಟು ಆಶೀರ್ವಾದ ಮಾಡಿ ನಿಮ್ಮ ಕೆಲಸ ಆಗುತ್ತೆ ಹೋಗಿ ಅಂತೇಳಿ ಒಂದು ಧೈರ್ಯವಾಗಿ ಆಶೀರ್ವಾದ ಮಾಡಿ ನಮ್ಮನ್ನು ಕಳಿಸ್ಕೊಡ್ತಾರೆ. ಸೊ ಅದಾದಮೇಲೆ ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂತಂದರೆ, ಸುಮ್ಮನೆ ಅಲ್ಲಿ ಇಲ್ಲಿ ಅಂತ ಹೋಗೋದಕ್ಕಿಂತ ನಾವು ಯಾರನ್ನ ಒಂದು ಸಲ ಅದು ದೇವರು ಅಂತ ನಂಬ್ಕೊಂಡು ನಾವು ಇಲ್ಲಿಗೆ ಬರ್ತೀವಿ ಅಲ್ವಾ, ಆ ನಂಬಿಕೆನೇ ನಮ್ಮನ್ನು ಕೊನೆವರೆಗೂ ನಮ್ಮ ಕಷ್ಟದಿಂದ ಬಗೆಹರಿಸೋದಕ್ಕೆ ನಮಗೆ ಒಂದು ಇದು ಮಾಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೆ ಪ್ರತಿಯೊಬ್ಬರು ಬನ್ನಿ, ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಶಕ್ತಿ ಇರುವಂಥ ದೇವಸ್ಥಾನ. ಸೊ ಬರೋವಂಥ ಪ್ರತಿಯೊಬ್ಬರಿಗೂ ಆ ತಾಯಿ ಆಶೀರ್ವಾದ ಮಾಡಿ ಕಳಿಸ್ಕೊಳ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಎಲ್ಲರಿಗೂ.
ನಮಸ್ತೆ, ನನ್ನ ಹೆಸರು ರಾಕೇಶ್ ಅಂದ್ಬಿಟ್ಟು. ನಾವು ಬೆಂಗಳೂರು RT ನಗರಲ್ಲಿರೋದು. ಈ ತಾಯಿ ದರ್ಶನ ಮಾಡೋಕ್ಕೆ ನಾವು ಕಳೆದ ಒಂದು 3 ವರ್ಷದಿಂದ ನಾವು ಬರ್ತಾಯಿದ್ದೀವಿ. ನಾವೇನೊಂದು ಬೇಡ್ಕೊಂಡ್ರು ಅಮ್ಮ ಇಲ್ಲ ಅನ್ನಲ್ಲ, ಬಟ್ ಪ್ರತಿಯೊಂದಕ್ಕೂ ತಾಯಿ ಆಶೀರ್ವಾದ ಮಾಡಿದ್ದಾರೆ. ಆ ಒಂದು ಇದರಿಂದ ಭಕ್ತಿಯಿಂದ ಬಂದು ನಾವಿಲ್ಲಿ ಪ್ರತಿ ವರ್ಷ ಬಂದು ಆ ತಾಯಿ ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಹಾಗೆ ಇಲ್ಲಿ ಬಸಪ್ಪನವರಿದ್ದಾರೆ, ಅವ್ರ ಹತ್ರನೂ ಅಷ್ಟೇ. ನಮ್ದು ಏನೇ ಒಂದು ಕಷ್ಟ ಪರಿಹಾರ ಇದ್ದರೆ ಅಪ್ಪನ ಹತ್ರ ಹೋಗಿ ಕುತ್ಕೊಂಡು ಮಂಡಿ ಕಲೂರಿ ಕುತ್ಕೊಂಡು ಬೇಡ್ಕೊಂಡ್ರೆ ನಮ್ಮ ಕಷ್ಟ ಪರಿಹಾರ ಆಗೋ ಥರ ಇದ್ದರೆ ಆ ತಂದೆ ಬಂದು ನಮಗೆ ಬಲಗಾಲೆತ್ತಿ ಮುಂದೆಗಾಲು ಎತ್ತಿ ಕೈಯಲ್ಲಿಟ್ಟು ಆಶೀರ್ವಾದ ಮಾಡಿ ನಿಮ್ಮ ಕೆಲಸ ನೆರವೇರುತ್ತೆ ಅಂತ ಅದು ನಮಗೆ ಸೂಚನೆ ಕೊಡ್ತಾರೆ ಅಷ್ಟೇ ಸರ್.
ಈ ದೇವಸ್ಥಾನಕ್ಕೆ ಯಾಕೆ ಅನಿಸ್ತು ಸರ್ ಬರಬೇಕು ಅಂತ?
ಸರ್, ಇದು ಏನೋ ತುಂಬ ಆ್ಯಕ್ಚುಲಿ ನಾನು ಜಾಸ್ತಿ ಮುಗಿಯೋದು ಬಂದ್ಬಿಟ್ಟು ತಾಯಿ ಚಾಮುಂಡೇಶ್ವರಿನ. ಒಂದು ವರ್ಷಕ್ಕೆ ಇಲ್ಲಿ ಬರ್ತೀವಿ, ಇಲ್ಲಾಂದರೆ ಜಾಸ್ತಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ತೀವಿ. ಆ ಒಂದು ಇದರಿಂದ ಏನೋ ಒಂಥರ ತುಂಬ ಅಟ್ಯಾಚ್ಮೆಂಟು. ಯಾವುದೇ ಒಂದು ಕಾರ್ಯಕ್ಕೆ ಹೋದ್ರೂ ಫಸ್ಟು ತಾಯಿ ಚಾಮುಂಡೇಶ್ವರಿ ಹೆಸ್ರು ಎತ್ಕೊಳ್ಳೋದು, ಆಮೇಲೆ ಅಮ್ಮ ತಾಯಿ ನೀನೇ ಕಾಪಾಡಮ್ಮ ಅಂತ ಹೇಳಿ ಆ ತಾಯಿ ಮೇಲೆ ಭಾರ ಹಾಕಿ ಮುಂದುವರಿತೀವಿ ಸರ್.
ಸೊ ಆವಾಗ ಕೆಲಸಗಳು ಸಕ್ಸಸ್ ಆಗುತ್ತೆ.
100% ಸರ್. ಯಾಕೆಂದರೆ ತಾಯಿ ಮಕ್ಕಳನ್ನ ಯಾವತ್ತೂ ಬಿಟ್ಕೊಡಲ್ಲ. ಆ ಒಂದು ಇದರಿಂದ ನಾವು ಜಾಸ್ತಿ ಆ ತಾಯಿನೇ ನಾನು ನಂಬಿರೋದು.